ಹಾಯ್, ನಮಸ್ತೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಈ ವರ್ಷ ಎಲ್ರಿಗೂ ಕೂಡ ಆಯುಸ್ಸು, ಆರೋಗ್ಯ ಹಾಗೆಯೇ ಸಂಪತ್ತು ಕೊಟ್ಟು ಕಾಪಾಡಲಿ ಆ ದೇವರು. ಹಾಗೆಯೇ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸಿಗೆ ಸ್ಪೆಷಲ್ಲಾಗಿ happy new year two thousand twenty five. ಬೆಳಗ್ಗೆನೇ ಎದ್ದಿದ್ದೀನಿ. ಬೆಳಗ್ಗೆ ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆ ಅಂದ್ಕೊಳ್ಳಿ, ಆ ಟೈಮಲ್ಲಿ ಎದ್ದು ಫುಲ್ ಮನೆ ಮುಂದೆ ಎಲ್ಲನೂ ಇವಾಗ ನಾನು ಕವರ್ ಮಾಡಿ ತೋರಿಸ್ತಾ ಇದ್ದೀನಿ, ಬೆಳಗಿನ ಜಾವ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲೆಲ್ಲ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿನ ಹಾಕಬೇಕು. ಇವಾಗ ನನಗೆ ಏನೋ ಗೊತ್ತಿಲ್ಲ, ನನಗೆ ಈ ಅರಸೀಕೆರೆಗೆ ಬಂದುಬಿಟ್ರೆ ನನ್ನ ಗಂಡನ ಮನೆಗೆ, ಇಲ್ಲಿ ಮನೆ ಮುಂದೆ ನನಗೆ ರಂಗೋಲಿ ಬಿಡಿಸೋದೇ ಒಂದು ಸಿರಿ. ನನಗೆ ಯಾವಾಗಲೂ ಅಷ್ಟೇ ನನಗೆ ರಂಗೋಲಿ ಬಿಡಿಸ್ಬೇಕು, ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲೂ ಅಷ್ಟೇ ಪ್ರತಿಯೊಬ್ಬರು ಅವ್ರವ್ರ ಮನೆ ಮುಂದೆ ಒಂದೊಂದು ಥರ ಶೈಲಿಯಲ್ಲಿ ರಂಗೋಲಿನ ಬಿಡಿಸ್ತಾರೆ. ಆ ಥರ ನನಗೂ ಇಷ್ಟ ಈ ಥರ ಎಲ್ಲ ರಂಗೋಲಿ ಹಾಕೋದಕ್ಕೆ. ಈ ಗಂದಿಗೆ ಅಂಗಡೀಲಿ ರಂಗೋಲಿ ಬರುತ್ತಲ್ಲ ಪಾಕೆಟು ಪುಡಿ ರಂಗೋಲಿ, ಅದು ತುಂಬ ಚೆನ್ನಾಗಿ ಕಾಣುತ್ತೆ, ಎದ್ದು ಎದ್ದು ಕಾಣುತ್ತೆ ವೈಟ್ ರಂಗೋಲಿ. ನಾನು ಅದನ್ನೇ ತಂದಿಟ್ಟಿರ್ತೀನಿ ಮನೇಲಿ. ಹಬ್ಬ ಹರಿದಿನಗಳಾದಾಗ ಬರ್ತೀನಲ್ವ, ಆ ಟೈಮಲ್ಲಿ ನಾನು ಬಿಡಿಸ್ತಾ ಇರ್ತೀನಿ ಈ ರೀತಿ. ಹೊಸ ವರ್ಷ ಅಲ್ವಾ, ಅದರಲ್ಲೂ ಬುಧವಾರ ಬಂದಿದೆ. ಮಂಗಳವಾರ ನಾನು ಬಿಡಿಸಿರ್ಲಿಲ್ಲ, ಮಂಗಳವಾರ ವಾರ ಇತ್ತು. ಮಾಮೂಲಿ ನಮ್ಮ ಅತ್ತೆನೇ ರಂಗೋಲಿ ಇಟ್ಟಿದ್ದರು. ಅವ್ರಿಗೆ ಎಲ್ಲ ರಂಗೋಲಿಗಳು ಬರಲ್ಲ, ಇವಾಗ ಯಾವುದೋ ಒಂದೇ ಒಂದು ಬಿಡ್ತಾರೆ ಅಷ್ಟೇ. ಹಂಗಾಗಿ ಅದನ್ನೇ ಬಿಟ್ಟಿದ್ದರು. ಮಂಗಳವಾರ ಹಾಗೇನೆ ಪೂಜೆ ಮಾಡಿಕೊಂಡು ವಾ ಅಂದರೆ ದೇವಸ್ಥಾನಕ್ಕೆ ಹೋಗಿ ವಾರ ಮಾಡಿಕೊಂಡು ಬಂದಿದ್ದಾಯಿತು. ಇದು ಬುಧವಾರ, ಹೊಸ ವರ್ಷಕ್ಕೆ ಚೆನ್ನಾಗಿ ರಂಗೋಲಿ ಬಿಡಿಸೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಈ ರೀತಿ ನಾನು ಸಿಂಪಲ್ಲಾಗಿ, ಅಂದರೆ ಗ್ರ್ಯಾಂಡೇ ಅಂದ್ಕೊಳ್ಳಿ, ರಂಗೋಲಿನ ಹಾಕಿದ್ದೀನಿ. ಎಲ್ಲ ತೊಳೆದು ಎಲ್ಲ ಮಾಡ್ಬೇಕಾದ್ರೆ ಮೊಬೈಲಲ್ಲಿ ಚಾರ್ಜಿಂಗ್ ಇರಲಿಲ್ಲ, ಹಂಗಾಗಿ ರಂಗೋಲಿ ಎಲ್ಲ ಬಿಡಿಸಾದ್ಮೇಲೆ ನಾನು ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಾರ್ಜಿಂಗ್ ಹಾಕಿದ್ದೆ. ಇಲ್ಲಿ ಹೆಂಗೆ ಅಂತಂದರೆ ಈ ಬಾಗಿಲೆಲ್ಲ ಸೌಂಡ್ ಆಗ್ತಾ ಇರುತ್ತಲ್ವ, ಆ ಸೌಂಡಿಗೆ ಏನು ಮಾಡ್ತಾನೆ ನನ್ನ ಚಿಕ್ಕೋನು ಎದ್ದು ಕುತ್ಕೊತಾನೆ ಅಂತ ಹೇಳ್ಬಿಟ್ಟು ಮೊಬೈಲ್ನ ಹಂಗೇನೆ ಚಾರ್ಜ್ಗೆ ಹಾಕ್ಬಿಟ್ಟು ನಿಧಾನಕ್ಕೆ ಬಂದು ಬೇಗ ಬೇಗನೆ ಗುಡಿಸಿ ಎಲ್ಲ ಒರೆಸ್ಬಿಟ್ಟು ರಂಗೋಲಿನ ಹಾಕಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ, ನನಗೆ ಒಂಥರ ಖುಷಿ ಆಗ್ತಾಯಿತ್ತು ನೋಡೋದಕ್ಕೇ. ಹಾಗೆಯೇ ಇವಾಗ ನೋಡ್ತಾ ಇರ್ಬೋದು, ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ, ಅಂದರೆ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಬೆಂಗಳೂರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ನನ್ನ ಮಕ್ಳನ್ನ ಕರ್ಕೊಂಡು ಅಲ್ಲಿ ಊರಿಂದ ಆಟೋದಲ್ಲಿ ಬಂದೆ. ಹಾಗೆಯೇ ಇವತ್ತು ಗಾರ್ಮೆಂಟ್ಸ್ ರಜಾ, ಅರಸೀಕೆರೆ ಸೈಡ್ ಗಾರ್ಮೆಂಟ್ಸ್ಗಳಿಗೆ ನ್ಯೂ ಇಯರ್ ಅಂತ ಅಂದ್ಬಿಟ್ಟು ರಜೆ ಕೊಟ್ಟಿದ್ದಾರೆ. ಭಾನುವಾರ ಅವರಿಗೆ ಡ್ಯೂಟಿ ಇರುತ್ತೆ, ಹಾಗಾಗಿ ಯಾವ ಆಟೋನೂ ಇರಲಿಲ್ಲ. ನಮ್ಮೂರವ್ರದ್ದೇ ಒಬ್ಬರು ಆಟೋ ಲೇಟಾಗಿ ಹೊರಡ್ತಾಯಿದ್ರು, ಅವ್ರ ಆಟೋ ಸಿಕ್ತು ಅಷ್ಟರೊಳಗಡೆ. ನಾನು ಆಟೋ ಸ್ಟ್ಯಾಂಡಿಗೆ ಬಂದೆ, ಅವರು ಆಟೋ ಹೊರಟಿತ್ತು, ಬೇಗನೆ ಬಂದಿದ್ದಾಯಿತು. ಒಂಬತ್ತು ಗಂಟೆಗೆಲ್ಲ ಇದು ಟ್ರೈನು, ಬೆಂಗಳೂರು ಟ್ರೈನ್ ಬರುತ್ತೆ ಅರಸೀಕೆರೆಯಿಂದ. ಹಾಗಾಗಿ ಅದಕ್ಕೆ ಹೊರಟಿದ್ದೀವಿ ಇವಾಗ. ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ ಇವಾಗ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವಾಗ ಬೆಂಗಳೂರಿಗೆ ಹೋಗೋಣ ಅಂತ ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ನಮ್ಮ ಮನೆಯವರು ಇಲ್ಲೆಲ್ಲೋ ಇದ್ದೀನಿ ಅಂದರು, ಎಲ್ಲೂ ಕಾಣಿಸ್ಕೊಂತ ಇಲ್ಲ. ಒಂದು ಹತ್ತು ನಿಮಿಷ ಬಂದೇ ಬಂದೆ ಅಂತ ಹೇಳ್ತಾ ಇದ್ದಾರೆ. ಏನಾದರೂ ವಾಯ್ಸ್ ಏನಾದರೂ ಡಿಸ್ಟರ್ಬ್ ಅನ್ಸಿದ್ರೆ ರೈಲ್ವೆ ಸ್ಟೇಷನಲ್ಲಿ ಕಾಮನ್ನು, ಜನ ಜಂಗುಳಿ ಜಾಸ್ತಿ ಇರ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಎಲ್ಲರಿಗೂ ಕೂಡ ಹರ್ಷ ತರಲಿ ಅಂತ ಅಂದ್ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ನನ್ನ ಲಕ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡೋಣ. ದೇವರು ಆ ದೇವರು ಕೈ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಸತತವಾಗಿ ಕಷ್ಟಪಡೋಕ್ಕೆ ರೆಡಿ ಇದ್ದೀನಿ. ಇರೋ ಒಂದು ನಿಮಿಷ. ಹ್ಞೂ ಮಂಕಿನೇ. ಕಷ್ಟಪಡೋಕ್ಕೆ ರೆಡಿ ಇದ್ದೀನಿ, ಕಷ್ಟಪಡ್ತೀನಿ. ನನ್ನ ಅದೃಷ್ಟ ಎರಡು ಸಾವಿರದ ಇಪ್ಪತ್ತೈದರಲ್ಲಿದೆ, ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಬ್ಲಾಗ್ಗಳಲ್ಲಿ ನೋಡ್ಬೋದು. ಹಾಗೆಯೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ಊರಲ್ಲಿ ಸ್ವಲ್ಪ ಎಲ್ಲ ಕೆಲಸಗಳೆಲ್ಲ ಮುಗಿಸಿ ಬೆಳಗ್ಗೆನೇ ಆಟೋ ಇಟ್ಕೊಂಡು ಬಂದಿದ್ದಾಯಿತು. ಇವಾಗ ಇಲ್ಲಿಗೆ ಬಂದಿದ್ದೀನಿ, ಇನ್ನು ಏನೇನಾಗುತ್ತೆ ನೋಡಬೇಕು. ಚಿತ್ರಾನ್ನನೂ ಬಾಕ್ಸಿಗೆ ಹಾಕೊಂಡು ತಂದಿದ್ದೀನಿ. ಹಾಗೆ ನನ್ನ ಫ್ರೆಂಡ್ ಕೇಕ್ ಕೂಡ ಕೊಟ್ಟಳು, ರಾತ್ರಿ ಕರೆದ್ಲು, ಹೋಗೋಕ್ಕಾಗಲಿಲ್ಲ, ಹಂಗಾಗಿ ಕೇಕ್ ಕೂಡ ಕೊಟ್ಟಿದ್ದೆ. ಅದನ್ನು ಬಾಕ್ಸಿಗೆ ಹಾಕ್ಕೊಂಡು ಚಿತ್ರಾನ್ನ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ಟ್ರೈನಲ್ಲಿ ಕುತ್ಕೊಂಡು ತಿನ್ಬೇಕಷ್ಟೇ. ಹಾಗೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಬ್ಲಾಗನ್ನು ಕೊನೆಯವರೆಗೂ ನೋಡಿ.
ನೋಡಿ ಇವಾಗ ಬಂದಿದ್ದಾರೆ. ಅವರು ತಿಂಡಿ ತಿನ್ನೋದಕ್ಕೆ ಅಂತ ಹೋಗಿದ್ರಂತೆ. ಎಂಟೂವರೆಗೆಲ್ಲ ಬಂದಿದ್ದಾರೆ. ಐದು ಐದು ಗಂಟೆ ಐದು ಕಾಲು ಟ್ರೈನಿಗೆ ಯಶವಂತಪುರದಿಂದ ಕುತ್ಕೊಂಡಿದ್ದಾರೆ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಂಟೂವರೆ, ಎಂಟು ಕಾಲು, ಈ ಎಂಟು ಕಾಲು ಎಂಟೂವರೆ ಆಗಿತ್ತಂತೆ. ಬಂದಿದ್ದರು ಅವರು ತಿಂಡಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ರು. ಊರಿಗೆ ಬರಲಿಲ್ಲ, ಅರಸೀಕೆರೆಗೆ ಬರ್ತೀನಿ, ಮತ್ತೆ ನಾನು ಬಂದು ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಅಷ್ಟರೊಳಗಡೆ ಮನೇಲೆಲ್ಲ ತಿಂಡಿ ಎಲ್ಲ ಮಾಡಿಕೊಂಡು ನಾನು ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಇದೇನೆ ಇವಾಗ ಬೆಂಗ್ಳೂರಿಗೆ ಹೋಗೋ ಟ್ರೈನು. ಇದು ಭದ್ರಾವತಿ ಶಿವಮೊಗ್ಗ ಇಂದ ಬರ್ತಾ ಇರೋವಂಥದ್ದು ಟ್ರೈನು. ಇವಾಗ ಮೆಜ ಯಶವಂತಪುರ ಮೆಜೆಸ್ಟಿಕ್ಕು ಈ ಥರ ಹೋಗುತ್ತೆ. ಇವಾಗ ರಿಸರ್ವೇಷನ್ ಸೀಟ್ಗಳು ಯಾವುದು ಮತ್ತು ಮಾಮೂಲಿ ಟಿಕೆಟ್ಗೆ ಇರೋವಂತಹ ಬೋಗಿಗಳು ಯಾವುದು ಅದು ನೋಡಿಕೊಂಡು ಹತ್ತುತ್ತಾ ಇದ್ದೀವಿ. ಫುಲ್ ಲಾಸ್ಟಿಗೆ ಹೋಗ್ಬಿಡ್ತೀವಿ ನಾವು. ಯಾಕಂತ ಅಂದರೆ ನಮಗೆ ಯಶವಂತಪುರ ಸೈಡು ಇಳೋದಿಕ್ಕೆ ಇಳಿಯೋದಕ್ಕೂ ಕೂಡ ನಮಗೆ ಈಸಿ ಅಂತ ಅನಿಸುತ್ತೆ ಅಂತ. ನಾನು ಹತ್ತಾದಮೇಲೆ ಮಕ್ಕಳಿಗೆ ಬಾಕ್ಸಿಗೆ ಹಾಕೊಂಬಂದಿದ್ನಲ್ವ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಎಲ್ಲ ಮಾಡ್ಕೊಂಡು ನಾನು ಯಾವುದೂ ಕೂಡ ವೀಡಿಯೋ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ಸ್ವಲ್ಪ ತಲೆನೋವು ಬೇರೆ, ಅದರಲ್ಲಿ ಬೇರೆ ಸಿಕ್ಕಾಪಟ್ಟೆ ಹಲ್ಲು ನೋವು ಸ್ಟಾರ್ಟ್ ಆಗಿತ್ತು. ಊರಿಂದನೇ ಹಲ್ಲು ನೋವು ನನಗೆ. ಹಂಗಾಗಿ ನಾನು ಯಾವುದೂ ಕೂಡ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ನಿದ್ದೆ ಮಾಡ್ತಾಯಿದ್ದೆ ನಾನು ಟ್ರೈನಲ್ಲಿ, ಹಂಗಾಗಿ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇದು ನನ್ನ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನಮ್ಮ ಮನೆಯವ್ರಿಗೆ ಅಡುಗೆ ಮಾಡಿಕೊಟ್ಟು ಅವ್ರು ಡ್ಯೂಟಿಗೆ ಹೋದರು. ಮಕ್ಳಿಗೆಲ್ಲ ತಿನ್ನಿಸಿ ಅವ್ರನ್ನೂ ಮಲಗಿಸಿ ಎಬ್ಬಿಸಿ ಆಮೇಲೆ ನಾನು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಾಲ್ಕನಿಲಿ ಬಟ್ಟೆ ಎಲ್ಲ ತೊಳ್ದಾಕ ಹೋಗಿದ್ರೆ ನಮ್ಮ ಮನೆಯವ್ರಿಗೆ ಎತ್ಕೊಳ್ಳಿ ಅಂತ ಹೇಳಿದ್ದೀನಿ, ಎತ್ಕೊಂಡೇ ಇಲ್ಲ ಅವರು. ಹಂಗಾಗಿ ಎಲ್ಲ ಕೊಡವಿ ನೀಟಾಗಿ ಎಲ್ಲ ಎತ್ತಿ ಮಡ್ಚಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಲ್ಕನಿಲೇ ಹಾಕಿದ್ದೀನಿ ನಾನು ಬಟ್ಟೆಗಳನ್ನೆಲ್ಲ. ಹಂಗಾಗಿ ಹೋಗೋ ದಿವಸ ನಾನು ನಿಮಗೆ ತೋರಿಸಿದ್ದೆ ಅನಿಸುತ್ತೆ, ಬಾಲ್ಕನಿಲೆಲ್ಲ ಬಟ್ಟೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಮೇಲೆಲ್ಲ ಹಾಕೋಗಕ್ಕೆ ಹೋಗಲ್ಲ, ಯಾಕಂದರೆ ಇಲ್ಲಿ ಈ ಮನೆಗೆ ಗೇಟ್ ಇಲ್ಲ. ಈ ನಾಯಿಗಳು ಏನು ಮಾಡ್ತವೆ, ಹತ್ತೋಗ್ಬಿಟ್ಟು ನೈಟ್ ಹೊತ್ತು ಫುಲ್ಲು ಮಲ್ಕೊಂಡು ಏನಾರು ಬಟ್ಟೆಗಳು ಕೆಳಗಡೆ ಎಳೆಯೋದು, ಆಮೇಲೆ ಅದ್ರ ಮೇಲೆ ಮಲ್ಕೊಳೋದು, ಈ ಥರ ಎಲ್ಲ ಹರ್ದಾಕ್ಬಿಟ್ಟು ಹೋಗೋದು, ಈ ಥರ ಎಲ್ಲ ಮಾಡ್ತವೆ. ಹಾಗಾಗಿ ಮೇಲೇನು ಹಾಕೋಕೆ ಹೋಗಲ್ಲ. ವಾಷಿಂಗ್ ಮಿಷಿನಲ್ಲೆಲ್ಲ ಡ್ರೈ ಆಗಿರುತ್ತಲ್ಲ, ಒಂದು ಅರ್ಧ ಗಂಟೆ ಒನ್ ಅವರ್ಗೆಲ್ಲ ಚೆನ್ನಾಗಿ ಒಣ್ಕೊಳ್ಳುತ್ತೆ ಬಟ್ಟೆಗಳು ಅಂತ ನಾನು ವಾಶ್ ಇದರಲ್ಲಿ ಏನು ಬಾಲ್ಕನಿಲಿ ಹಾಕ್ಬಿಡ್ತೀನಿ. ಹಂಗಾಗಿ ಮೇಲೆ ಹಾಕೋಕ್ಕೆ ಹೋಗಲ್ಲ. ಏನಾದರೂ ಕೌದಿಗಳು, ದಟ್ಟಗಳು ಈ ಥರ, ಆಮೇಲೆ ಜಾಸ್ತಿ ಈ ಜೀನ್ಸ್ ಪ್ಯಾಂಟು ಈ ಥರ ಏನಾರು ಇದ್ದರೆ ಮೇಲೆ ಹಾಕ್ಬಿಟ್ಟು ಬರ್ತೀನಿ. ಹಾಕ್ಬಿಟ್ಟು ನಾನು ಮನೇಲೇ ಇದ್ದಂಗೆ, ಎಲ್ಲಾದ್ರು ಹೋಗಬೇಕು ಅಂದರೆ ಹಾಕಲ್ಲ, ಮನೇಲೇ ಇದ್ದಂಗೆ ಬೆಳಗ್ಗೆ ಹೋಗಿ ಹಾಕಿ ಸಾಯಂಕಾಲ ಎತ್ಕೊಂಬರ್ತೀನಿ ಅಷ್ಟೇ. ಹಾಗೆಯೇ ಇಲ್ಲಿ ಬಟ್ಟೆಗಳೆಲ್ಲನೂ ಕೂಡ ಮಡಿಸ್ತಾ ಇದ್ದೀನಿ. ಕೆಲವೊಂದೊಂದು ಟಾಪ್ಗಳು ತೊಗೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಊರಿಗೆ ತೊಗೊಂಡೋದೆ. ಅಂದರೆ ಊರಿಗೆ ಅಂತಂದರೆ ನಾನು ಈಗಲೇ ಬರಲ್ಲ, ಬಂದು ಹದಿನೈದು ದಿನಕ್ಕೆ ಒಂದ್ಸಲ ಬಂದು ಹೋಗಿ ಮಾಡೋಣ ಅಂತ ಅಂದ್ಬಿಟ್ಟೇ ಹೋಗಿದ್ದು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಇಲ್ಲಿ ಸಿಕ್ಕಾಪಟ್ಟೆ ಊಟಕ್ಕೆಲ್ಲನೂ ತೊಂದರೆ ಆಯಿತು. ಹಂಗಾಗಿ ಒಂದು ಅಂದರೆ ಡೈಲಿ ನೂರೈವತ್ತು ಇನ್ನೂರು ರೂಪಾಯಿ ಇಡಬೇಕಾಗಿತ್ತು ಅವರು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ಸಾಯಂಕಾಲ ಊಟ, ಈ ರೀತಿ. ಹಂಗಾಗಿ ಕಾಫಿ, ಟೀ ಈ ಥರ ಎಲ್ಲನೂ ಅವ್ರಿಗೆ ರಿಸ್ಕ್ ಆಗ್ತಾಯಿತ್ತು. ಡೈಲಿ ಒಂದು ಇನ್ನೂರು ರೂಪಾಯಿ ಇನ್ನೂರೈವತ್ತು ಅಮೌಂಟ್ ಹೋಗ್ತಾಯಿತ್ತು. ಒಂದೇ ಸಮ ಯಾರ ಹತ್ರನೂ ದುಡ್ಡಿರಲ್ಲ ಫ್ರೆಂಡ್ಸ್, ಯಾರೂ ಏನು ಶ್ರೀಮಂತರಲ್ಲ, ಶ್ರೀಮಂತರೂ ಅಷ್ಟೊಂದು ದುಡ್ಡು ಡೈಲಿ ಖರ್ಚು ಮಾಡಲ್ವೇನೋ, ಆ ಥರ ಆಗುತ್ತೆ. ಹೋಟೆಲಲ್ಲೇ ತಿನ್ನೋದು ಮೂರೊತ್ತು ಅಂತಂದರೆ ಅದನ್ನು ಅರ್ಥ ಮಾಡಿಕೊಂಡು ಆಮೇಲೆ ಆಗ್ತಾಯಿಲ್ಲ ಇಲ್ಲಿ ಅಂತ ಅಂದ್ಬಿಟ್ಟು ಅಂದರು. ಹಂಗಾಗಿ ಸರಿ ಆಯಿತು, ಈಗ ನಮ್ಮದು ಹಿಂದಿನ ಬ್ಲಾಗಲ್ಲಿ ಹೇಳ್ದಂಗೆ ಮಾರ್ಚು ತನಕ ಇರ್ತೀವಿ. ಮಾರ್ಚ್ ಆದಮೇಲೆ ಅವ್ರು ಸ್ವಲ್ಪ ಬೇರೆ ಡ್ಯೂಟಿನ ನೋಡ್ತಾ ಇದ್ದಾರೆ, ನಾವು ಕಾರು ಕಂಪ್ನಿಗೆ ಬಿಡೋಣ ಅಂತ ನೋಡ್ತಾ ಇದ್ದೀವಿ. ನೋಡಿಬಿಟ್ಟು ಆಮೇಲೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದು. ಒಟ್ನಲ್ಲಿ ಮನೆ ಖಾಲಿ ಮಾಡ್ತೀವಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಹಿಂದಿನ ಬ್ಲಾಗಲ್ಲಿ, ನಾನು ಅದನ್ನು ಹೈಡ್ ಮಾಡಿ ರಿಮೂವ್ ಮಾಡಿದ್ದೀನಿ. ಬೆಂಗಳೂರಲ್ಲಿ ಇರೋ ಅಷ್ಟು ದಿನ ಶೋಕಿ ಮಾಡಿಬಿಟ್ಟು ಇವಾಗ ತಿನ್ನೋಕ್ಕೆ ಪನ್ನಕ್ಕೆ ಇಲ್ದಲೇ ಊರಿಗೆ ಹೋಗಿ ಸೇರ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಆ ಥರ ಕಮೆಂಟ್ ಮಾಡೋರು ಅವರವರು ಯೋಗ್ಯತೆ ತಕ್ಕಂಗೆ ಮಾಡ್ಕೊತಾರೆ. ಈ ಥರ ಕಮೆಂಟ್ಗಳನ್ನೆಲ್ಲನೂ ಬೇಕಂತಲೇ ಮಾಡಿರ್ತಾರೆ, ಆದರೆ ಅವ್ರವ್ರ ಯೋಗ್ಯತೆ ಅವ್ರು ಸ್ವಲ್ಪ ಅಳ್ಕೊಂಡ್ರೆ ಪರವಾಗಿಲ್ಲ. ಇನ್ನೊಬ್ಬರು ಜೀವನದಲ್ಲಿ ಬಂದ್ಬಿಟ್ಟು ಕಡ್ಡಿ ಅಳ್ಳಾಡ್ಸೋದೇನು ಬೇಕಾಗಿಲ್ಲ. ಯಾಕಂತಂದರೆ ನಮ್ಮ ಪರಿಸ್ಥಿತಿ, ನಮ್ಮ ಕಷ್ಟಗಳು ಏನಂತ ನಮಗೆ ಗೊತ್ತಿರುತ್ತೆ, ನಿಮ್ಮ ಕಷ್ಟಗಳು ಏನಂತ ನಿಮಗೆ ಗೊತ್ತಿರುತ್ತೆ. ಕಷ್ಟಗಳು ಏನು ಅಂತ ಗೊತ್ತಿರೋರು ಯಾರೂ ಈ ಥರ ಬಂದು ಇನ್ನೊಬ್ರಿಗೆ ಕಮೆಂಟ್ ಮಾಡಲ್ಲ ಅಲ್ವಾ? ಕಷ್ಟ ಏನಂತ ಗೊತ್ತಿದ್ದು ಅಯ್ಯೋ ಬಿಡಪ್ಪ, ಅಯ್ಯೋ ಈ ಥರ ಎಲ್ಲರಿಗೂ ಕಷ್ಟ ಇರುತ್ತೆ, ಅವಳ ಕಷ್ಟ ಅವಳು ಹೇಳ್ಕೊತಾ ಇದ್ದಾಳೆ ಅಷ್ಟೇ, ನಾವು ಹೇಳ್ಕೊತಾ ಇಲ್ಲ, ಅವಳು ಹೇಳ್ಕೊತಾ ಇದ್ದಾಳೆ ಅನ್ನೋದು ಬಿಟ್ಬಿಡ್ತಾರೆ. ಆ ಥರ ಇರ್ತಾರೆ. ಹಾಂ, ಇವ್ರು ಹಂಗಲ್ಲ, ಇವ್ರಿಗೆ ಗೊತ್ತಿದ್ರೆ ತಾನೇ, ಇವ್ರಿಗೆ ಏನಾದರೂ ಅನುಭವಿಸಿದ್ರೆ ತಾನೇ ಕಷ್ಟ. ಎಲ್ಲನೂ ಕೈಯಲ್ಲಿ ದುಡ್ಡು ಅದು ಇದು ಶೋಕಿ ಮಾಡ್ಕೊಂಡಿರ್ತಾರೆ, ಅದನ್ನು ನಮಗೆ ಹೇಳಕ್ಕೆ ಬರ್ತಾರೆ. ಈ ಥರ ಇರೋರು ನನಗೆ ಸಬ್ಸ್ಕ್ರೈಬರ್ಸ್ ಬೇಕಾಗಿಲ್ಲ. ಈ ಥರ ಕಮೆಂಟ್ ಮಾಡೋರು ನೋಡೋದೇ ಬೇಡ ಅವರು. ಸುಮ್ಮನೆ ಏನಕ್ಕೆ ಟೈಮ್, ಅವರಿಗೆ ಟೈಮ್ ವೇಸ್ಟು. ಬೇರೆಯವ್ರಿಗೆ ನಮಗೆ ಕಮೆಂಟ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಅವರೇ ಒಂದು ಸ್ವಲ್ಪ ಬೇರೆ ಕೆಲಸಗಳು ಮಾಡಿಕೊಂಡ್ರೆ ಅವ್ರ ಲೈಫೇ ಉದ್ಧಾರ ಆಗುತ್ತೆ ಅಲ್ವಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಕಷ್ಟ ಇಲ್ಲ ಅಂತಂದರೆ ಮುಂದೆ ಮುಂದೆ ಕಷ್ಟ ಅದು ಏನು ಅಂತ ತಿಳ್ಕೊಳ್ಳಿ. ಕಷ್ಟಗಳು ಬಂದಾಗ ಅದನ್ನು ಎದುರಿಸೋ ಶಕ್ತಿ ಕೊಡಪ್ಪ ಅಂತ ದೇವರಲ್ಲಿ ಕೇಳ್ಕೊಳ್ಳಿ. ಅದು ಬಿಟ್ಬಿಟ್ಟು ಇನ್ನೊಬ್ಬರು ಜೀವನಕ್ಕೆ ಬಂದ್ಬಿಟ್ಟು ಕಡ್ಡಾಡ್ಸೋಕೆ ಬರಬೇಡಿ. ಇದೊಂದು ಹೇಳ್ಬೇಕಾಗಿತ್ತು. ಹೊಸ ವರ್ಷ ದಿನ, ಹೊಸ ವರ್ಷದ ವ್ಲಾಗಲ್ಲಿ, ಮೊದಲನೇ ವ್ಲಾಗಲ್ಲೇ ಸಖತ್ ಬೇಜಾರಾಯಿತು ಆ ಥರ ಎಲ್ಲ ಕಮೆಂಟ್ ಹಾಕೋದಕ್ಕೆ. ಇರಲಿ, ಈ ಥರ ಒಬ್ಬರು ಉದ್ಧಾರ ಆಗ್ತಾಯಿದ್ದಾರೆ ಅಂದರೆ ಅವ್ರ ಹಿಂದೆ ಬತ್ತಿ ಇಡೋದಕ್ಕೆ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಇದ್ರ ಮಧ್ಯದಲ್ಲಿ ನಾವೇನು ಮಾಡೋದಕ್ಕಾಗಲ್ಲ. ಇಂಥ ಕಮೆಂಟ್ಸ್ಗಳನ್ನೆಲ್ಲನೂ ಹೈಡ್ ಮಾಡಿ ರಿಮೂವ್ ಮಾಡಬೇಕಷ್ಟೇ. ಹಾಗೆಯೇ ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಬಂದೆ, ಏನೂ ತರಕಾರಿ ಇರಲಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಈರುಳ್ಳಿನೂ ಇರಲಿಲ್ಲ. ಇವಾಗ ಇರೋ ಒಂದು ಈರುಳ್ಳಿಲಿ ಏನು ಮಾಡ್ತಾಯಿದ್ದೀನಿ, ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಹೋಗ್ಬಿಟ್ಟು ಮೊಟ್ಟೆ ತಗೊಂಬಂದೆ. ತರಕಾರಿ ಇವಾಗ ನಾವು ಮಾಡಿರೋ ಮನೆಗೂ ಸರ್ಕಲ್ಲಿಗೂ ಸಿಕ್ಕಾಪಟ್ಟೆ ದೂರ ಆಗುತ್ತೆ. ಇಲ್ಲಿ ಬರ್ತಾರೆ, ಬೆಳಗಿನ ಜಾವದಷ್ಟು ಮಾತ್ರ ಬರ್ತಾರೆ ತರಕಾರಿಯವರಾಗಿರ್ಬೋದು, ಹೂವಿನವರು, ಸೊಪ್ಪಿನವರು ಎಲ್ಲನೂ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಅಂಗಡಿ ಇದೆ, ಅಲ್ಲೇ ತಗೊಬರ್ಬೇಕು. ಅಂದರೆ ಒಂದೇ ಅಂಗಡಿ ಇರೋದ್ರಿಂದ ಅವ್ರು ಹೇಳಿದ್ದೇ ರೇಟ್ ಆಗುತ್ತೆ. ಹಂಗಾಗಿ ಇರೋದನ್ನೇ ತಗೊಂಬಂದೆ. ಸ್ವಲ್ಪ ಕೊತ್ತಂಬರಿ ತೊಗೊಂಬಂದೆ, ಅವರೇ ಅವ್ರ ಅಂಗಡಿಲೇ ಒಂದು ಹತ್ತು ರೂಪಾಯಿ ಕೊತ್ತಂಬರಿ ತೊಗೊಂಬಂದೆ. ತಂದುಬಿಟ್ಟು ಇವಾಗ ಮೊಟ್ಟೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಷ್ಟರೊಳಗಡೆ ನಮ್ಮ ಮನೆಯವ್ರು ಬಂದರು, ಡ್ಯೂಟಿಗೆ ಹೋಗಿದ್ರಲ್ಲ. ಆಮೇಲೆ ನಾನು ಕೇಕ್ ಬೇಡ, ಸುಮ್ಮನೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಏನಕ್ಕೆ ಬೇಡ, ಒಂದು ಕೆಲಸ ಮಾಡು, ಏನೂ ತರಬೇಡ ಬಾ ಅಂತ ಹೇಳಿದ್ದೆ. ಅವ್ರು ನೋಡಿದ್ರೆ ಮಕ್ಕಳಿದ್ದಾರಲ್ವ ಮನೇಲಿ, ಸರಿ ಆಯಿತು ಅಂತ ಅಂದ್ಬಿಟ್ಟು ಪೀಸ್ ಕೇಕ್ ಬರುತ್ತಲ್ಲ ಅದನ್ನು ತೊಗೊಂಬಂದಿದ್ರು. ನನ್ನ ಇವಾಗ ಹ್ಯಾಪಿ ನ್ಯೂ ಇಯರ್ಗೆ ಎಲ್ಲ ಕೇಕ್ ಕಟ್ ಮಾಡ್ತಿರೋದು ನೋಡಿಬಿಟ್ಟು ನನ್ನ ದೊಡ್ಡ ಮಗ ಏನು ಮಾಡ್ತಾಯಿದ್ದ, ಹ್ಯಾಪಿ ನ್ಯೂ ಕೇಕು ಕೇಕು ಅಂತ ಇದ್ದ, ಹ್ಯಾಪಿ ಬರ್ತಡೇ ಹ್ಯಾಪಿ ಬರ್ತಡೇ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ ಅವನು. ಹಂಗಾಗಿ ನಮ್ಮ ಮನೆಯವರು ಕೇಕ್ ಪೀಸ್ ಕೇಕ್ ತೊಗೊಂಬಂದಿದ್ದಾರೆ. ಹೊಸ ವರ್ಷದ ದಿನ ಸಿಹಿ ತಿಂದು ಹೊಸ ವರ್ಷನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಪ್ಲೇಟಿಗೆ ಹಾಕ್ಕೊಡ್ತಾ ಇದ್ದೀನಿ. ಊಟ ಎಲ್ಲ ತಿನ್ನಿಸಿದ್ದೆ ಹುಡುಗ್ರಿಗೆ, ಹಂಗಾಗಿ ಅವ್ರಿಗೆ ಕೇಕ್ ಹಾಕ್ಕೊಡ್ತಾ ಇದ್ದೀನಿ ತಿನ್ನಲಿ ಅಂತ ಅಂದ್ಬಿಟ್ಟು. ನಾನು ನನಗೆ ಹಲ್ಲು ನೋವು ಇದ್ರೂ ಸಹ ತಿಂದಿದ್ದೀನಿ. ನಿಜವಾಗ್ಲೂ ಈ ಹಲ್ಲು ನೋವಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಟ್ಯಾಬ್ಲೆಟು ತಗೊಂಡೆ. ನಮ್ಮ ಗೊರಗುಂಟೆಪಾಳ್ಯದಲ್ಲಿ ಶಾರದಾ ಮೆಡಿಕಲ್ ಇದೆ, ಅಲ್ಲಿ ತೊಗೊಂಬಂದಿದ್ರು ನಮ್ಮ ಮನೆಯವರು ಹಲ್ಲು ನೋವಿಗೆ ಅಂತ ಅಂದ್ಬಿಟ್ಟು. ಬಟ್ ಅದು ಏನೋ ವರ್ಕ್ ಆಗಲಿಲ್ಲ. ನವರಂಗ ಅಂತ ಒಂದಿದೆ ಮೆಡಿಕಲ್ಲು, ತುಂಬ ಚೆನ್ನಾಗಿ ನಮಗೆ ಅಂದರೆ ಕಸ್ಟಮರ್ಗೆ ಸರ್ವಿಸ್ ಕೊಡ್ತಾರೆ. ಎಷ್ಟು ಏನು ನನಗೆ ಪವರ್ ಇರೋ ಮಾತ್ರೆ ಬೇಕಂತ ಅಂದ್ಬಿಟ್ಟು ಅಂದರೆ ಸಾಕು, ಚೆನ್ನಾಗಿ ಇದು ಮಾಡ್ತಾರೆ. ಅಲ್ಲಿ ತರಲಿಲ್ಲ ಇವರು, ಶಾರದಾದಲ್ಲಿ ತಂದಿದ್ದರು. ಹಂಗಾಗಿ ನನಗೆ ಅಷ್ಟು ಟ್ಯಾಬ್ಲೆಟ್ ಟ್ಯಾಬ್ಲೆಟ್ಸು ಎಲ್ಲನೂ ವರ್ಕ್ ಆಗಲಿಲ್ಲ ನನಗೆ. ಹಾಗಾಗಿ ನಾನು ಏನು ಹಾಕ್ಕೊಂಡಿದ್ದೆ ಅಂದರೆ, ಎಲ್ಲರೂ ಕೂಡ ಕಮೆಂಟ್ ಮಾಡ್ತೀರಾ, ಈ ಮಧು ಅಂತ ಬರುತ್ತಲ್ಲ ಅಂಗಡಿಯಲ್ಲಿ ಐದು ರೂಪಾಯಿಗೆ ಹತ್ತು ರೂಪಾಯಿಗೆ, ಅದನ್ನು ಒತ್ತಿಸ್ಕೊಂಡಿದ್ದೆ. ಅಲ್ಲಿಗೆ ಯಾರೋ ಹೇಳಿದರು ಅದ್ಲು ಒತ್ತಲಿಸ್ಕೊಂಡ್ರೆ ಹಲ್ಲು ನೋವು ಇರಲ್ಲ ಅಂತ ಅಂದ್ಬಿಟ್ಟು. ನನಗೆ ಹಲ್ಲು ನೋವು ತಡಿಯೋಕ್ಕಾಗ್ದಲೇ ಸರಿ ಆಯಿತು ಅಂತ ಅಂದ್ಬಿಟ್ಟು ಅದು ಒತ್ತಲಿಸ್ಕೊಂಡು ತಲೆ ಸುತ್ತು ಬಂದು, ಆದರೂ ನಾನು ತಡ್ಕೊತೀನಿ, ತಲೆ ಸುತ್ತು ಬಂದರೂ ನಾನು ತಡ್ಕೊಳ್ತೀನಿ.
ಒಂದು ಹತ್ತು ನಿಮಿಷ ಹಂಗೇ ಮಲ್ಕೊಂಡಿದ್ದೆ. ಅದೆಲ್ಲ ಬಂದಾಗ ಬಂದಾಗೆಲ್ಲ ಆ ರಸ ನುಂಗಬಾರ್ದು, ಉಗಿಬೇಕು, ಆ ಸ್ಮೆಲ್ಲಿಗೆ ಅಲ್ಲೂ ಅಲ್ಲಿರೋ ಹುಳು ಹುಳ ಎಲ್ಲ ಸತ್ತೋಗುತ್ತೆ ಹಂಗೇನೆ ಅಂತ ಎಲ್ಲ ಹೇಳಿದರು. ಅಂದರೆ ಆಗಿ ಹಾಕೊಂಡಿದ್ದ ಕ್ಷಣ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲಿ ನಾವು ಇರಲ್ಲ. ಆಮೇಲೆ ಅಲ್ಲೆಲ್ಲ ಉಜ್ಜು ಅಜ್ಜು ಉಜ್ಜಿಬಿಟ್ಟು ಆ ಸ್ಮೆಲ್ ತಡೆಯೋಕ್ಕಾಗಲ್ವಲ್ಲ ನನಗೆ, ಅಲ್ಲೆಲ್ಲ ಉಜ್ಜಿಬಿಟ್ಟು ಎಲ್ಲ ಮಾಡಾದಮೇಲೆ ಮತ್ತೆ ಹಲ್ಲು ನೋವು ಸ್ಟಾರ್ಟ್ ಆಗೋದು, ಈ ಥರ ಆಗೋದು. ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದೀವಿ. ಅಲ್ಲಿ ಏನು ಬಂದರೂ ಈ ಹಲ್ಲು ನೋವು ಬರಬಾರ್ದು ನಿಜವಾಗ್ಲೂ. ಎಷ್ಟು ಕಷ್ಟ ಆಗುತ್ತೆ ಅಂದರೆ ನನಗಂತೂ ಸಿಕ್ಕ ನನ್ನ ಥರನೇ ನನ್ನ ದೊಡ್ಡ ಮಗನಿಗೆ ಉಳ್ಕಲ್ಲು, ಅವ್ನಿಗೆ ಈಗಲೇ ಉಳ್ಕಲ್ಲಾಗ್ಬಿಟ್ಟಿದ್ದಾವೆ. ಅಂದರೆ ಈ ಮಕ್ಕಳು ಚಾಕ್ಲೇಟು ಈ ಥರ ಸ್ವೀಟ್ ಐಟಮ್ ಬೇಡ ಅಂದ್ರೂ ಕೇಳಲ್ಲ, ತಿಂತಾ ಇರ್ತವೆ. ಈ ಮಕ್ಕಳು ಮುಂದೆ ನಮಗೆ ಹಠ ಮಾಡೋದ್ರ ಮುಂದೆ ನಮಗೇನು ಅನ್ಸಲ್ಲ, ಅದ ಕೊಡಿಸ್ಬಿಡೋಣ ಅಂತ ಅನ್ನಿಸ್ಬಿಡುತ್ತೆ ನಂದು ಆ ಥರ. ನಿಜವಾಗ್ಲೂ ನನ್ನ ಥರ ಅವನಿಗೆ ಉಳ್ಕಲ್ಲಾಗ್ಬಿಟ್ಟೈತೆ. ಆಮೇಲೆ ಒಂದು ಆರು ವರ್ಷ ಆದಮೇಲೆ ಅವನಿಗೆ ಅಲ್ಲೆಲ್ಲ ನೀಟಾಗಿ ಡೆಂಟಲ್ ಡಾಕ್ಟ್ರ್ ಹತ್ರ ಕ್ಲೀನ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಸುಮ್ಮನೆ ನಾವು ತಡ್ಕೊಳ್ಳೋಂಥ ನೋವು ಅವ್ ಅವನಿಗೆ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಅದೆಲ್ಲನೂ ಕ್ಲೀನ್ ಮಾಡಿಸ್ಬೇಕು. ಒಂದು ಆರು ವರ್ಷ ಆದಮೇಲೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ. ಹಾಗೆಯೇ ಸ್ವಲ್ಪ ಪಾತ್ರೆಗಳೆಲ್ಲ ಇದೆ, ಹಂಗೂ ಬೆಳ ಮಧ್ಯಾಹ್ನ ಎಲ್ಲ ತೊಳೆದಿದ್ದೆ. ಮತ್ತು ಪಾತ್ರೆಗಳು ಅಡುಗೆ ಮನೇಲಿ ಎಷ್ಟು ಕೆಲಸ ಇರುತ್ತೋ ಅಷ್ಟೇ ಪಾತ್ರೆಗಳು ಸಿಂಕಲ್ಲಿರುತ್ತೆ. ಮತ್ತು ನಾಳೆಗೆ ಬಂದ ತಕ್ಷಣವೇ ಒಂದೂವರೆ ಎರಡು ಗಂಟೇಲಿ ಅಕ್ಕಿ ನೆನೆಸಿದ್ದೆ, ನಾಳೆ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಜಾಸ್ತಿನೇ ನೆನೆಸಿದ್ದೆ, ಎರಡು ದಿನಕ್ಕಾಗುತ್ತೆ ಅಂತ. ಇವಾಗೆಲ್ಲನೂ ಹಿಟ್ಟೆಲ್ಲ ರುಬ್ಬಿ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಒಂದೆರಡು ದಿನಕ್ಕೆ ಇಡ್ಲಿ ಅಂತೂ ಮಾಡಲ್ಲ, ಬರೀ ದೋಸೆನೇ ಮಾಡೋದು. ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗಲೇ ಉಪ್ಪೆಲ್ಲ ಹಾಕಿ ಕಲಸಿಟ್ಬಿಡ್ತೀನಿ. ಸ ಅಂದರೆ ಸೋಡಾ ಎಲ್ಲ ಹಾಕಲ್ಲ, ಮಕ್ಕಳೆಲ್ಲ ತಿಂತಾರಲ್ವ, ಈಗೇನು ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ, ಹಂಗಾಗಿ ನಾನು ಸೋಡಾ ಹಾಕೋಕ್ಕೋಗಲ್ಲ, ಉಪ್ಪೊಂದು ಹಾಕ್ತೀನಿ. ಮತ್ತು ಇನ್ನೊಂದು ದೋಸೆ ಹಾಕ್ಬೇಕಾದ್ರೆ ಸಕ್ಕರೆ ಹಾಕ್ಕೊತೀನಿ ಅಷ್ಟೇ. ಎಲ್ಲನೂ ಊಟ ಎಲ್ಲನೂ ಆಯಿತು, ಎಲ್ಲಾರ್ದು ನಮ್ಮ ಮನೆಯವ್ರದ್ದು ಆಯಿತು. ಬಂದ ತಕ್ಷಣವೇ ಹಾಕ್ಕೊಟ್ಟೆ. ಮುದ್ದೆ ಮಾ ಮುದ್ದೆ ಮಾಡಬೇಕಂತ ಕೇಳಿದೆ, ಇವಾಗ ಇರೋದನ್ನೇ ಹಾಕ್ಕೊಡು ಅಂತಂದರು. ರೈಸ್ ಇತ್ತು, ಹಾಗೆಯೇ ಎರಡು ಮೊಟ್ಟೆ ಹಾಕಿ, ಮೊಟ್ಟೆ ಸಾಂಬಾರಲ್ವ, ಮೊಟ್ಟೆ ಸಾಂಬಾರನ್ನ ಹಾಕ್ಕೊಟ್ಬಿಟ್ಟು ಅವರು ತಿಂದರು, ಕೇಕ್ ತಿಂದರು ಅವರೂ. ಊಟ ಎಲ್ಲ ಆದಮೇಲೆ ಮಕ್ಕಳು ಅಷ್ಟೇ, ಊಟ ಮಾಡಿಸಿದೆ ಮೊದಲೇ, ಅವರು ಕೇಕ್ ತಿಂದರು. ಅದಾದ ನಂತರ ಇವಾಗ ನಾನು ದೋಸೆಗೆಲ್ಲ ರುಬ್ಬಿಟ್ಟು ಪಾತ್ರೆಗಳೆಲ್ಲ ಸಿಂಕ್ ಒಳಗೆ ಹಾಕಿ ಇಲ್ಲಿಗೆ ಬ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. Thank you for watching. Bye, take care.